Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಮಧ್ಯಾಹ್ನ ಮೇಲೆ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೈಲಿ ರೂಟೀನ್. ಸೊ ನಮ್ಮ ಮನೆ ಮತ್ತು ಅಣ್ಣನ ಮನೆ ಎರಡೂದು ಇವಾಗ ಅಣ್ಣನ ಮನೆಯಲ್ಲೇ ಇರೋದ್ರಿಂದ ಸೊ ಜಾಸ್ತಿ ಅಣ್ಣನ ಮನೆಯಿಂದ ಸೊ ಇವತ್ತು ತುಂಬಾ ಒಳ್ಳೆ ಒಳ್ಳೆ ವೀಡಿಯೋಸ್ಗಳೆಲ್ಲನೂ ಸೊ ನಿಮ್ಮೆಲ್ಲರಿಗೋಸ್ಕರ ಡೈಲಿ ರೂಟೀನ್ ಶೇರ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ, ಇವಾಗ ನಾನು ಅಂಗಡಿಯಿಂದಾನೇ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಮಳೆ ಕೂಡ ಸ್ಟಾರ್ಟ್ ಆಗಿದೆ, ಹಾಗಾಗಿ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ. ಇವಾಗೇ ಮಳೆ ಬೀಳ್ತಾ ಇದೆ. ಇವಾಗ ಕಂಪ್ಲೀಟಾಗಿ ಒಂದು ವಾರದಿಂದ ಮಳೆ ತುಂಬ ಜೋರು ಜೋರಾಗಿ ಎಲ್ಲ ಕಡೆನೂ ಮಳೆ ಬೀಳ್ತಾ ಇದೆ. ಇಲ್ಲೂ ಕೂಡ ಅಷ್ಟೇ, ನಿನ್ನೆಂತೂ ವಿಪರೀತ ಮಳೆ ಬಿತ್ತು. ಇವತ್ತಿನ ಮಧ್ಯಾಹ್ನದಿಂದ ಮತ್ತೆ ಸ್ಟಾರ್ಟ್ ಆಗಿದೆ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೈಲಿ ರೂಟೀನ್ ಹೇಗಿರುತ್ತೋ ಸೊ ನಮ್ಮನೆ ಡೈಲಿ ಬ್ಲಾಗ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲೇ ಆಲ್ ಆನ್ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಶನ್ ಬರುತ್ತೆ, ಅವಾಗ ಮೊದಲು ನೀವೇ ನೋಡ್ಬೋದು. ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಡೈಲಿ ರೂಟೀನ್ ಸ್ಟಾರ್ಟ್ ಮಾಡೋಣ. ಸ್ವಲ್ಪ ಜೋರಾಗಿ ಮಳೆ ಸ್ಟಾರ್ಟ್ ಆಯಿತು ಇವಾಗ ಅಷ್ಟೇ. ನಾನು ಆಚೆ ಎಲ್ಲನೂ ಕ್ಲೋಸ್ ಮಾಡಿಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಫುಲ್ ಕವರ್ ಹಾಕಿದ್ದೀನಿ. ಈ ಕಡೆ ಏನು ನೆನೆಯಲ್ಲ, ಅಲ್ಲಿ ಜ್ಯೂಸ್ ಮಾತ್ರ ನೆನ್ಬಿಟ್ರೆ ಒಂಥರ ಕಾಣಿಸುತ್ತೆ ಅಂತೇಳಿ ಎಲ್ಲ ಕವರ್ ಮಾಡಿ ಬಾಕ್ಸ್ ಎಲ್ಲನೂ ಈ ಕಡೆ ಜರುಗಿಸಿ ಬಂದಿದ್ದೀನಿ. ಇವಾಗ ಅಷ್ಟೇ ಜೋರಾಗಿ ಮಳೆ ಸ್ಟಾರ್ಟ್ ಆಯಿತು. ಹಾಗೆ ಅಂಗಡಿಯಲ್ಲೂ ಅಷ್ಟೇ ಏನೋ ಆ ಕಡೆ ಫಂಕ್ಷನ್ ಏನೋ ಗೊತ್ತಿಲ್ಲ, ಏನೋ ಸೌಂಡ್ ಬರ್ತಾ ಇದೆ. ಸೊ ಬನ್ನಿ, ಇವಾಗ ಅಂಗಡಿ ಐಟಮ್ಸ್ ಎಲ್ಲನೂ ಜೋಡಿಸಿ ನಾಷ್ಟ ಮಾಡಿಕೊಂಡು ಕೂತ್ಕೊಂಡಿದ್ದೀನಿ. ಇವಾಗ ಮಕ್ಕಳು ಇನ್ನೂ ಬರಲಿಲ್ಲ, ಅವ್ರು ಬಂದಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡೋಣ. ಪಾಪು ಮಾತ್ರ ಬರ್ತಾನೆ, ಅಂಜಲಿ ಚೇತು ಎಲ್ಲ ಮನೆಯಲ್ಲೇ ಇರ್ತಾರೆ. ಈ ಬ್ಲಾಗ್ಸ್ನ ನಾನು ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಸೊ ಪೂರ್ತಿ ಬ್ಲಾಗ್ಸ್ ನೋಡ್ತಾ ಇರಿ ಫ್ರೆಂಡ್ಸ್. ನಾನು ನಿನ್ನೆ ಅಣ್ಣನ ಮಗಳು ನಾನು ಇಬ್ಬರು ಸೇರಿಕೊಂಡು ಕಿಚನ್ ಪೂರ್ತಿಯಾಗಿ ಕ್ಲೀನ್ ಮಾಡಿದ್ವಿ. ಹಾಗೆ ಅದನ್ನು ಮತ್ತೆ ಏನು ವಿಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ ನಾನು, ಯಾವ ರೀತಿ ಸೆಟ್ ಮಾಡಿದ್ದೀನಿ ಅಂತೇಳಿ ಮನೆಗೆ ಹೋದ್ಮೇಲೆ ಮತ್ತೆ ತೋರಿಸ್ತೀನಿ. ಮತ್ತು ಹೋಮ್ ಟೂರ್ ನಾನು ಪೂರ್ತಿ ಮನೆ ಕ್ಲೀನ್ ಆದಮೇಲೆ ನಮ್ಮ ಅಣ್ಣವ್ರ ಮನೆ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ. ಹಾಗೆ ನಮ್ಮ ಮನೆ ಚಿಕ್ಕ ಮನೆ ಏನಿದೆ ಸೊ ಅದರದ್ದು ಹೋಮ್ ಟೂರ್ ಕೂಡ ಎಲ್ಲರೂ ತುಂಬಾ ಇಷ್ಟಪಟ್ಟು ಒಳ್ಳೆ ಒಳ್ಳೆ ಕಮೆಂಟ್ ಕೂಡ ಕೊಟ್ಟಿದ್ದೀರಾ. ಸೊ ಹಾಗೇನೆ ಎಲ್ಲ ವಿಡಿಯೋಗೂ ಹಾಗೆ ಕಮೆಂಟ್ ಮಾಡಿ ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಎಲ್ಲರ ವಿಡಿಯೋಗೂ ಅಂತ ಹೇಳ್ತಾ ಇವತ್ತಿನ ರುಟೀನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ, ಮನೆಗೆ ಹೋದ್ಮೇಲೆ ಮತ್ತೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಜೋರಾಗಿ ಮಳೆ ಸ್ಟಾರ್ಟ್ ಆಯಿತು ಅಂತೇಳಿ ಅವಾಗೆ ಸ್ವಲ್ಪನೇ ಬೀಳ್ತಾ ಇದ್ದಿದ್ದು, ಇವಾಗ ಫುಲ್ಲು ಜೋರಾಗಿ ಮಳೆ ಬಂತು. ಇನ್ನು ಪಾಪುನ ಕರ್ಕೊಂಡು ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ, ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಸೊ ಜೋರಾಗಿ ಮಳೆ ಬೀಳ್ತಾ ಇದೆ. ನೋಡಿ ಎಷ್ಟು ಜೋರಾಯಿತು ಅಂತ ಹೇಳಿ ಮಳೆ. ಇವಾಗ ಟೈಮು ಕೂಡ 1:30 ಆಗ್ತಾ ಬಂತು. ಇನ್ನು ಯಾವಾಗ ಬರ್ತಾರೋ ಅವರು ಅಲ್ವಾ. ಸೊ ನಾನು ಇನ್ನು ಬೇಗ ಅಂಗಡಿ ಕ್ಲೋಸ್ ಮಾಡಿ ಮನೆಗೆ ಹೋಗ್ತೀನಿ. ಇನ್ನು ಅಷ್ಟೇ ಮಳೆ ಬಿದ್ದರೆ ವ್ಯಾಪಾರ ಅಷ್ಟೇ, ಇನ್ನು ವ್ಯಾಪಾರ ಯಾರೂ ಬರಲ್ಲ ಜನ. ಹೋಗಿ.
ಇದು ಭಾನುವಾರ, ಎಷ್ಟು ಜೋರಾಗಿ ಮಳೆ ಬರ್ತಾ ಇದೆ ಅಂತ ಹೇಳಿ ನೀವೇ ನೋಡ್ಬೋದು. ಫುಲ್ ಅಂಗಡಿ ಹತ್ರ ಎಲ್ಲ ಮೇಲೆ ಎಲ್ಲ ಬಂದ್ಬಿಟ್ಟಿದೆ ನೀರು ಇವತ್ತು. ನೋಡಿ ಫ್ರೆಂಡ್ಸ್, ಮಳೆ ಎಷ್ಟು ಜೋರಾಗಿ ಬಿತ್ತು ಅಂತೇಳಿ ನೋಡಿ, ಫುಲ್ಲು ತುಂಬಾಗಿ ಬಂದಿದೆ. ಇನ್ನೊಂದು ಚೂರು ಜಾಸ್ತಿ ಆಗ್ಬಿಟ್ರೆ ಅಂಗಡಿ ಒಳಗಡೆ ಎಲ್ಲ ನೀರು ಬಂದ್ಬಿಡತ್ತೆ, ಅಷ್ಟು ನೀರು ಮಳೆ ಬೀಳ್ತಾ ಇದೆ ಜೋರಾಗಿ. ನೋಡು ಗುಂಡ, ಎಷ್ಟು ಜೋರಾಗಿ ಬೀಳ್ತಾ ಇದೆ ಮಳೆ ಅಲ್ವಾ? ಮೋರಿ ಫುಲ್ಲು ತುಂಬೋಗಿ.
ಮನೆಗೆ ಹೆಂಗ್ ಹೋಗುದು?
ಹೆಂಗ್ ಹೋಗೋದು ಮನೆಗೆ?
ಆಟೋಲಿ ಹೋಗ್ಬೇಕು.
ಆಟೋ ಅಲ್ಲಿ ಹೋಗ್ತೀಯಾ? ನಾನು ಭಾನುವಾರ ಮತ್ತು ಸೋಮವಾರ 2 ದಿವಸ ಈ ವ್ಲಾಗ್ಸ್ನ ಕಂಟಿನ್ಯೂ ಮಾಡಿದ್ದೀನಿ. ಸೊ ಇವತ್ತು ತುಂಬಾ ಮಳೆ ಬೀಳ್ತಾ ಇತ್ತಲ್ವ, ಒಂದು 4:30 ಹಂಗೇನೆ ಮನೆಗೆ ಬಂದ್ವಿ. ಚೆನ್ನಾಗಿ ಮಳೆ ಬಿದ್ದು ಸೊ ಅಂಗಡಿ ಹತ್ರ ಎಲ್ಲ ಎಷ್ಟು ನೀರು ತುಂಬಿದೆ ಅಂತೇಳಿ ತೋರ್ಸೋದ್ನೆಲ್ಲ ನಿಮಗೇನೆ. ಸೊ ಈ ಥರ ಮಳೆ ಬೀಳ್ತಾ ಇದ್ರು ಕೂಡ ಜನ ಯಾರೂ ಬರೋದಿಲ್ಲ ಅಂಗಡಿ ಹತ್ರ. ಸೊ ಅದಕ್ಕೋಸ್ಕರ ಮನೇಲಿ ಕೆಲಸ ಆದರೂ ಆಗುತ್ತೆ ಅಂಥೇಳಿ ಸೊ ಮನೆಗೆ ಅಂಗಡಿ ಕ್ಲೋಸ್ ಮಾಡಿಕೊಂಡು ಬಂದು ಎಲ್ಲ ಕ್ಲೀನಿಂಗು ಹಿಂದಿನ ದಿವಸನೇ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಒಣಗಿಸಿ ಪಾತ್ರೆ ಎಲ್ಲನೂ ಇಟ್ಟಿದ್ದೀನಿ. ಸೊ ಇದು ತರಕಾರಿ ಹಾಕುವಂಥ ಎರಡು ಬುಟ್ಟಿನೂ ಕೂಡ ಅಷ್ಟೇ ತುಂಬಾ ಗಲೀಜಾಗಿತ್ತು. ಎಲ್ಲನೂ ನೀಟಾಗಿ ವಾಶ್ ಮಾಡಿ ಒಣಗಿಸ್ಬಿಟ್ಟು ಇವಾಗ ತಳಗಡೆ ಒಂದೊಂದು ಪೇಪರ್ನ ಹಾಕಿಬಿಟ್ಟು ಮೇಲೆ ಅಂದರೆ ಈರುಳ್ಳಿ, ಒಂದರಲ್ಲಿ ಟೊಮೆಟೊ, ಸೊ ಇನ್ನೊಂದರಲ್ಲಿ ಬೆಳ್ಳುಳ್ಳಿ, ಶುಂಠಿ ಆ ಥರ ಎಲ್ಲನೂ ಹಾಕಿ ತೊಗೊಂಡಿದ್ದೀನಿ. ಇನ್ನೊಂದು 2 ರ್ಯಾಕ್ ಹಾಗೇನೆ ಖಾಲಿ ಇದೆ. ಒಂದರಲ್ಲಿ ತೆಂಗಿನಕಾಯಿ, ಕೊತ್ತಂಬರಿ, ಜೋಳದ ರೊಟ್ಟಿ ಎಲ್ಲನೂ ಆ ಟಾಲಿ ಮೇಲೇ ಇಟ್ಬಿಟ್ಟಿದ್ದೀನಿ. ಮತ್ತು ಕ್ಲೀನ್ ಮಾಡಿದ್ಮೇಲೆ ನೋಡಿ ಈ ರೀತಿಯಾಗಿ ಕಾಣಿಸ್ತಾ ಇತ್ತು. ಸಿಂಪಲ್ಲಾಗಿ ಡಬ್ಬಗಳನ್ನ ಇಟ್ಟು ಈ ರೀತಿಯಾಗಿ ಅಂದರೆ ಫುಲ್ಲು ಕ್ಲೀನ್ ಮಾಡಿದ್ದೀವಿ. ಬ್ರಷಿಂದ ಎಲ್ಲ ಕ್ಲೀನ್ ಮಾಡಿ ಒರೆಸಿ ಅದಾದಮೇಲೆ ಡಬ್ಬಗಳು ಫಸ್ಟೇ ವಾಶ್ ಮಾಡಿ ಇಟ್ಟಿದ್ವಿ. ಅದೆಲ್ಲ ಇಟ್ಮೇಲೆ ಈ ರೀತಿಯಾಗಿ ಜೋಡಿಸ್ಕೊಂಡಿದ್ದೀನಿ. ಸೊ ಇಷ್ಟು ಮಾತ್ರ ತೋರಿಸ್ತೀನಿ ಇವತ್ತು ಕಿಚನ್ ನಾನು, ಯಾಕಂದರೆ ಹೋಮ್ ಟೂರ್ ಮಾಡಿದಾಗ ಪೂರ್ತಿ ಕಂಪ್ಲೀಟಾಗಿ ತೋರಿಸೋಣ ಮನೆ ಅಂಥೇಳಿ. ಸೊ ಇಷ್ಟು ಮಾತ್ರ ತೋರಿಸಿದ್ದೀನಿ. ಸೊ ಇಷ್ಟೆಲ್ಲ ನೀಟಾಗಿ ಜೋಡಿಸ್ಬಿಟ್ಟು ಇವಾಗ ಫಸ್ಟು ಶುಂಠಿ ಹಾಕಿ ಸ್ವಲ್ಪ ಕಾಫಿ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಳೆ ಬೀಳ್ತಾ ಇದೆಯಲ್ಲ, ಬಿಸಿ ಬಿಸಿ ಕಾಫಿನೂ ಮತ್ತು ಮ್ಯಾಗಿ ಮಾಡ್ಕೊಳ್ಳೋಣ ಅಂಥೇಳಿ. ಇನ್ನು ಸಂಜೆ ಅಡುಗೆ ಆಗೋಷ್ಟರಲ್ಲಿ ಲೇಟ್ ಆಗಿಬಿಡತ್ತೆ. ಇನ್ನು ಮಧ್ಯಾಹ್ನ ಕೂಡ ಏನೂ ತಿಂದಿರಲಿಲ್ಲ ಇವತ್ತು ಭಾನುವಾರ. ಅದಕ್ಕೋಸ್ಕರ ನಾನು ಇವಾಗ ಫಸ್ಟು ಟೀ ಕಾಫಿಗೆ ಇಟ್ಬಿಟ್ಟು ಹಾಗೆ ಮ್ಯಾಗಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಮ್ಯಾಗಿ ಕೂಡ ರೆಡಿಯಾಗಿದೆ. ಇವಾಗ ಎಲ್ಲರಿಗೂ ಸ್ವಲ್ಪ ಸ್ವಲ್ಪನೇ ಸರ್ವ್ ಮಾಡೋಣ ಅಂತೇಳಿ ಸಣ್ಣ ಸಣ್ಣ ಬೌಲಲ್ಲಿ ಸರ್ವ್ ಮಾಡ್ತಾ ಇದ್ದೀನಿ. ಇನ್ನು ಮಳೆ ಕೂಡ ಬೀಳ್ತಾ ಇದೆ, ಏನಾದರೂ ಸಂಜೆ ಟೈಮ್ ತಿನ್ನಬೇಕು ಅಂತ ಬಿಸಿ ಬಿಸಿ ಅನ್ನಿಸ್ತಾ ಇರುತ್ತೆ. ಇನ್ನು ಮನೆಯಲ್ಲಿ ತಿಂಡಿ ಐಟಮ್ಸ್ ಏನೂ ಇರಲಿಲ್ಲ, ಅದಕ್ಕೋಸ್ಕರ ನಾನು ಮ್ಯಾಗಿ ಅಂಗಡಿಯಿಂದ ಬರ್ತಾನೆ ಸ್ವಲ್ಪ ಮ್ಯಾಗಿ ತೊಗೊಂಬಂದು ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಸೂಪ್ ರೀತಿ ಕುಡೀಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರು ನೀರಾಗಿಯೇ ಮಾಡಿ ಕೊಟ್ಟಿದ್ದೀನಿ. ಹಾಗೆ ಅಷ್ಟರಲ್ಲಿ ಮ್ಯಾಗಿ ತಿನ್ನೋ ಅಷ್ಟರಲ್ಲಿ ಈ ಕಡೆ ಕಾಫಿ ಕೂಡ ರೆಡಿಯಾಗಿರುತ್ತೆ. ಇನ್ನು ಕಾಫಿ ಆಗುವ ಅಷ್ಟರಲ್ಲಿ ನಾನು ಈ ಕಡೆ ಕರಿಬೇವು ಕೂಡ ತೊಗೊಂಬಂದಿದ್ದೆ. ಕರಿಬೇವು ಎಲ್ಲ ಬಿಡಿಸಿ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಕೊಳ್ಳೋಣ ಅಂಥೇಳಿ ಎಲ್ಲ ಬಿಡಿಸಿ ತಗೊಳ್ತಾ ಇದ್ದೀನಿ. ಇಲ್ಲಾಂದರೆ ಎಲ್ಲ ಉದುರೋಗ್ಬಿಟ್ರೆ ಮತ್ತೆ ವೇಸ್ಟ್ ಆಗಿಬಿಡತ್ತೆ ಅಂತೇಳಿ. ಇನ್ನು ಕರಿಬೇವಿನ ಪುಡಿ ನಮ್ಮ ಮನೆಯಲ್ಲೇ ಇದೆ, ಅದು ಕೂಡ ಎತ್ಕೊಂಡ್ಬರ್ಬೇಕು. ಇವಾಗ ಅಷ್ಟೇ ಸ್ವಲ್ಪ ಕಾಫಿ ಮಾಡಿಕೊಂಡು ಹಾಗೇನೆ ಮ್ಯಾಗಿ ಮಾಡ್ಕೊತಾ ಇದ್ವಿ. ಅಡುಗೆ ಇವಾಗ ಬೇಳೆ ಸಾಂಬಾರು ಮತ್ತು ರೈಸ್ ಮಾಡ್ಕೊಳ್ಳೋಣ ಅಂತೇಳಿ. ಹಾಗೆ ಜೋಳದ ರೊಟ್ಟಿ ಕೂಡ ಇದೆ.
ಅಂತಿದೆ. ಓದ್ಕೊತಾ ಇದ್ದಾಳೆ ನೋಡಿ, ಎಕ್ಸಾಮ್ ಇದೆ. ಇನ್ನು ಅಂಜಲಿಗೆ ಎಕ್ಸಾಮ್ ಇದೆ ಅಂತೇಳಿ ಓದ್ಕೊತಾ ಇದ್ಲು. ಇನ್ನು ಮನೆಗೆ ಬಂದು ನಾನು ಇದು ಸೋಮವಾರ ಮತ್ತೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೋಮವಾರ ಭಾನುವಾರ 2 ದಿವಸ. ಮತ್ತು ಸೋಮವಾರ ನಾನು ಮತ್ತೆ ಸಾಯಂಕಾಲ ಅದೇ ಕಾಫಿ ಮಾಡಿ ಕುಡಿದ್ಬಿಟ್ಟು ಇವಾಗ ಅಡುಗೆ ಮಾಡ್ಕೊಳ್ಳೋಣ ಅಂಥೇಳಿ ಅಡುಗೆ ಮಾಡೋಕ್ಕಂತೇಳಿ ಇಡ್ತಾಯಿದ್ದೀನಿ. ನಾನಿವತ್ತು ಹೆಸರು ಕಾಳು ಮತ್ತು ಒಂದು ಸ್ವಲ್ಪ ಮೈಸೂರು ಬೇಳೆ ಹಾಕಿ ಒಂದು ಸ್ವಲ್ಪ ಮಸಾಲ ರುಬ್ಬಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಮುದ್ದೆ ಕೂಡ ಮಾಡಿದ್ದೀನಿ. ಸೊ ಈ ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತೇಳಿ ನೋಡ್ಕೊಳ್ಳಿ. ಇಲ್ಲಿ ಫಸ್ಟೇ 2 ಲೋಟ ನೀರು ಆಗುವಷ್ಟು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಹೆಸರು ಕಾಳು ಕೂಡ ಕ್ಲೀನ್ ಮಾಡಿಕೊಂಡು, ಕ್ಲೀನ್ ಮಾಡಿರಲಿಲ್ಲ, ಎಲ್ಲ ಕ್ಲೀನ್ ಮಾಡಿ ಹೆಸರು ಕಾಳು ಒಂದು ಚೂರೇ ಚೂರು ನಾನು ಮೈಸೂರು ಬೇಳೆ ಇತ್ತು, ಇಷ್ಟನ್ನು ಹಾಕಿ ಅರಿಶಿನ ಪುಡಿ ಹಾಕಿ ಕರೆಕ್ಟಾಗಿ ಒಂದು 10 ವಿಜಿಲ್ ಹಾಕಿಸ್ಕೊಂಡಿದ್ದೀನಿ. ನೋಡಿ, ಹೆಸರು ಕಾಳು ಸಾಂಬಾರಿಗೆ ನಾನು ಒಂದು ಸ್ವಲ್ಪನೇ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಮಸಾಲೆ ರುಬ್ಬಿ ಮಾಡೋದ್ರಿಂದ ತುಂಬಾ ಚೆನ್ನಾಗಾಗುತ್ತೆ. ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ 2 ಟೊಮೆಟೊ, ಕೊತ್ತಂಬರಿ, ಈರುಳ್ಳಿ, ಕೊಬ್ಬರಿ ಅಷ್ಟೇ. ನುಣ್ಣಗೆ ರುಬ್ಕೋತೀನಿ. ಮಸಾಲೆನ ಈ ರೀತಿಯಾಗಿ ನುಣ್ಣಗೆ ರುಬ್ಬಿ ಇದೆ ಪಕ್ಕಕ್ಕೆ ಎತ್ತಿಕೊಂಡಿದ್ದೀನಿ. ಮತ್ತು ಈ ಕಡೆ ನೋಡ್ಬೋದು, ಒಂದು 10-15 ವಿಜಿಲ್ ಹಾಕ್ಸಿದ್ದೀನಿ. ಅವಾಗ ಹೋಗಿ ಇಷ್ಟು ಮಾತ್ರ ಬೆಂದಿದೆ ಹೆಸರು ಕಾಳು. ತುಂಬಾ ಬೇಯಿಸ್ಬೇಕು ಹೆಸರು ಕಾಳು. ಇದು ಊರಿಂದ ತಂದಿರೋದು, ಬೇಗ ಬೇಯೋದಿಲ್ಲ. ಎಷ್ಟೇ ಬಿಸಿನೀರಲ್ಲಿ ಹಾಕಿದ್ರು ಕೂಡ ಎಷ್ಟೇ ಬೇಯುತ್ತೆ. ಸೊ ಇದನ್ನೇ ನಾನೇನು ರುಬ್ತಾ ಇಲ್ಲ ಹೆಸರು ಕಾಳನ್ನ. ಚೆನ್ನಾಗಿ ಬೆಂದಿದೆ, ಇಷ್ಟು ವಿಜಿಲ್ ಹಾಕ್ಸಿದ್ನಲ್ಲ, ಚೆನ್ನಾಗಿ ಬೆಂದಿದೆ. ಅದನ್ನೇ ಸೌಟಿಂದ ಚೆನ್ನಾಗಿ ನ್ಯಾಶ್ ಮಾಡ್ಕೊತಾ ಇದ್ದೀನಿ. ಇನ್ನು ರುಬ್ಬಿರೋ ಅಂಥ ಮಸಾಲೆ ಎಲ್ಲ ಒಟ್ಟಿಗೆ ಕುಕ್ಕರ್ಗೆ ಸೇರಿಸ್ಬಿಟ್ಟು ಇದೇ ಕುಕ್ಕರಲ್ಲಿ ಒಗ್ಗರಣೆನೂ ಕೂಡ ಮಾಡ್ಕೊತೀನಿ. ಕುಕ್ಕರ್ ಫಸ್ಟು ಬೇಳೆ ನೀರೆಲ್ಲ ಒಂದು ಸಪ್ರೇಟ್ ಬೌಲಿಗೆ ತೆಗೆದಿಟ್ಟು, ಮತ್ತು ಈ ಕುಕ್ಕರ್ ಎಲ್ಲ ಸ್ವಲ್ಪ ವಾಶ್ ಮಾಡಿಕೊಂಡು ಒಂದೇ 1 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ, ಒಂದು ಅರ್ಧ ಟೇಬಲ್ ಸ್ಪೂನ್ ಸಾಸಿವೆ, ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಸ್ವಲ್ಪನೇ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಒಂದು ಇಡಿ ಆಗುವಷ್ಟು ಸ್ವಲ್ಪ ಉದ್ದುದ್ದ ಹೆಚ್ಚಿರುವಂಥ ಈರುಳ್ಳಿ, ಇಷ್ಟನ್ನು ಚೆನ್ನಾಗಿ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡಿಕೊಂಡು 1 ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕಿದ್ದೀನಿ ಎಣ್ಣೆಯಲ್ಲಿ, ಕಲರ್ ಚೆನ್ನಾಗಿ ಬರುತ್ತೆ ಅಂಥೇಳಿ. ಸೊ ಈ ರೀತಿ ಹಾಕಿದ ಕೂಡಲೇ ಮತ್ತೆ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಇನ್ನು ರುಬ್ಬಿಟ್ಟಿರೋ ಅಂಥ ಮಸಾಲ ಏನು ಮಿಕ್ಸ್ ಮಾಡಿಟ್ಟಿದ್ವೋ ಬೇಳೆ ನೀರೆಲ್ಲನೂ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಇನ್ನು ಬೇಳೆ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಮುದ್ದೆ ಮೇಲಂತೂ ಸಖತ್ ಟೇಸ್ಟಾಗಿರುತ್ತೆ ಈ ಸಾಂಬಾರು. ನೀವು ಬೇಕಾದರೆ ಒಂದು ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕ್ಕೋಬೋದು. ನಾನು ಹುಣಸೆಹಣ್ಣು ಹಾಕೋಣ ಅಂದ್ಕೊಂಡೇ ಮರ್ತು ಹೋಗ್ಬಿಟ್ಟೆ. ಸೊ ಸ್ವಲ್ಪ ಹುಣಸೆಹಣ್ಣು ಹಾಕಿದ್ರು ಕೂಡ ಚೆನ್ನಾಗಿರುತ್ತೆ. ಇನ್ನು ನಾನು ಟೊಮಾಟೊ ಕೂಡ ಸ್ವಲ್ಪ ಜಾಸ್ತಿ ಹಾಕಿದ್ನಲ್ಲ, ಅದಕ್ಕೋಸ್ಕರ ಏನು ಹುಣಸೆಹಣ್ಣು ಹಾಕಲಿಲ್ಲ. ಮತ್ತು ನೆನಪು ಬಂದರೂ ಹಾಕಕ್ಕೆ ಹೋಗಲಿಲ್ಲ. ಮತ್ತು ಇವಾಗ ನೋಡಿ, ನೀರು ಎಷ್ಟು ಬೇಕು ನೋಡ್ಕೊಂಡು, ಸಾಂಬಾರು ತೆಳುಗೆ ಬೇಕಾ ಗಟ್ಟಿಗೆ ಬೇಕಾ ನೋಡಿಕೊಂಡು ನೀರು ಹಾಕಿ ಅದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ 1-2 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಸಖತ್ತಾಗಿ ತಿಕ್ಕಾಗಿರುವಂಥ ಸಾಂಬಾರು ಚೆನ್ನಾಗಿರತ್ತೆ. ಸೊ ತುಂಬ ಬೇಗ ಆಗುತ್ತೆ. ಮತ್ತು ಏನಂದರೆ ಸ್ವಲ್ಪ ಹೆಸರು ಕಾಳು ಬೇಯಿಸ್ಕೊಳ್ಳೋದು ಕಷ್ಟ ಆಗಿತ್ತು ಅಷ್ಟೇ. ತುಂಬಾ ರುಚಿಯಾಗಿತ್ತು ಸಾಂಬಾರು. ಮತ್ತು ರೈಸ್ ಮಾಡಿದ್ದೀನಿ ಒಂದು ಕಡೆ, ಒಂದು ಮೂರೇ ಮೂರು ಬದನೆಕಾಯಿ ಇತ್ತು, ಅದರ ಸುಕ್ಕನ ಮಾಡಿದ್ದೀನಿ. ಹಾಗೆ ಮುದ್ದೆ ನೋಡಿ, ಮುದ್ದೆ 4 ಮುದ್ದೆ ಕಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಸಾಫ್ಟಾಗಿ ಮುದ್ದೆ ಆಗಿತ್ತು. ಸೊ ಇವಾಗ ಎಲ್ಲರಿಗೂ ಊಟಕ್ಕೆ ಬಡಿಸಿ ನಾನು ಕೂಡ ಊಟ ಮಾಡ್ತಾ ಇದ್ದೀನಿ. ಸಾಂಬಾರು ಸಖತ್ ಟೇಸ್ಟಿಯಾಗಿರುತ್ತೆ. ಇನ್ನು ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲ ಅವ್ರವ್ರು ಹೋಗಿ ಮಲ್ಕೊಂಡ್ರು. ಎಲ್ಲರೂ ಮಲ್ಕೊಂಡಾದ್ಮೇಲೆ ನಾನು ಅಮ್ಮ ಇನ್ನೂ ಹಾಲಲ್ಲೇ ಕೂತಿದ್ವಿ. ಸೊ ಅಮ್ಮ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ನೊಬ್ಬ ಅಣ್ಣವ್ರ ಮನೆಗೆ ಹೋಗಿದ್ರು. ಸೊ ಅವ್ರು ಇವತ್ತು ಬೆಳಿಗ್ಗೆನೆ ಬಂದರು. ಸೊ ಅವ್ರಿಗೆ ಅವಾಗವಾಗ ಸ್ವಲ್ಪ ಹುಷಾರು ತಪ್ತಾ ಇರುತ್ತೆ ಅಮ್ಮನಿಗೆ. ಅದಕ್ಕೋಸ್ಕರ ಇವತ್ತು ಹೊಟ್ಟೆ ನೋವು ಬಂದ್ಬಿಡತ್ತೆ, ಕೆಲವೊಂದ್ಸರಿ ಹೊಟ್ಟೆ ಜಾಸ್ತಿ ಉಬ್ಕೊಂಡ್ಬಿಡತ್ತೆ. ಆ ಥರ ಎಲ್ಲ ಆದಾಗ ಈ ರೀತಿಯಾಗಿ ದೃಷ್ಟಿ ತೆಗೆದ್ರೆ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ದೃಷ್ಟಿನ ತೆಗೆಸ್ಕೊಂತವ್ರೆ. ಈ ರೀತಿ ದೃಷ್ಟಿ ತೆಗಿ ಅಂತ ಹೇಳ್ಬಿಟ್ಟು ನಾನೇ ತೆಗಿತಾ ಇದ್ದೀನಿ ಅಮ್ಮನಿಗೆ. ಇವತ್ತು ಸಾಂಬಾರ್ ಬಿಂದಿಗೆಯಿಂದ ದೃಷ್ಟಿನ ತೆಗಿತಾ ಇದ್ದೀನಿ. ಎಲ್ಲ ಇದೇ ರೀತಿ ಮನೆಯಲ್ಲಿ ಹಳೆ ಕಾಲದವರೆಲ್ಲಾನು ಮನೇಲಿ ಏನಾದ್ರು ಹೊಟ್ಟೆ ನೋವು ಬಂತು, ಕೈ ಕಾಲು ನೋವು ಬಂತು ಅಂದ್ರೆ ಮನೆಯಲ್ಲೇ ಮದ್ದುಗಳನ್ನ ಮಾಡ್ಕೊಂತ ಇದ್ರು. ಅವಾಗೆಲ್ಲ ಆಸ್ಪತ್ರೆ ಎಲ್ಲ ಅಷ್ಟೊಂದು ಇರ್ಲಿಲ್ಲ. ಇವಾಗಂದ್ರೆ ಎಲ್ಲದಕ್ಕೂ ಆಸ್ಪತ್ರೆಗೆ ಓಡೋಗ್ತೀವಿ. ಅಮ್ಮನಿಗೆ ಫಸ್ಟ್ ಇವಾಗ ದೃಷ್ಟಿ ಎಲ್ಲ ತೆಗೆದ್ಬಿಟ್ಟು ಯಾವ ರೀತಿ ದೃಷ್ಟಿ ತೆಗ್ದೆ ಅಂತ ಹೇಳಿ ತೋರಿಸ್ತೀನಿ. ಅದು ಅಮ್ಮ ಕಡ್ಡಿಗೆ ಇರ್ತಾನೆ ಇದ್ರು, ಅದು ಕಡ್ಡಿ ಹತ್ಕೊಂತ ಇರ್ಲಿಲ್ಲ. ಆಮೇಲೆ ನಾನು ಹಚ್ಚಿದೆ. ಇವಾಗ ಕಡ್ಡಿ ಕೂಡ ಉರಿತಾ ಇದೆ. ಸೊ ಕಡ್ಡಿ ಉರಿತಾ ಇದ್ದಂಗೆನೆ ಅದು ಚೆನ್ನಾಗಿ ಬಟ್ಟೆ ಉರಿತಾ ಇರುತ್ತೆ. ಇನ್ನೊಂದ್ಸರಿ ಬಿಂದಿಗೆಯಿಂದ ನೀಟಾಗಿ ಅಂದ್ರೆ 7 ಸರಿ ನಿವಾರಿಸಿ ಆ ನೀರೇನು ಹಾಕಿಟ್ಟಿದ್ವು ಮತ್ತೆ ಬೆಂಕಿ ಸುಡ್ತಾ ಇರತ್ತೆ ಅದು ಬಟ್ಟೆ ಸುತ್ತಿರೋದು. ಸೊ ಅದು ಸುಡ್ತಾ ಇದ್ದಂಗೆನೆ ನಾವು ಬಿಂದಿಗೆನ ಬಾರ್ಲಾಕ್ಬಿಡ್ಬೇಕು, ಅವಾಗ ದೃಷ್ಟಿಗೆ ಹೋಯ್ತು ಅಂತೇಳಿ. ಸೊ ಅಮ್ಮನಿಗೆ ಅವಾಗವಾಗ ಸ್ವಲ್ಪ ಹುಷಾರು ತಪ್ತಾ ಇರ್ತಾರೆ, ಹೊಟ್ಟೆ ನೋವು ಇಲ್ಲ ಒಂದೊಂದ್ಸರಿ ಹೊಟ್ಟೆ ಉಬ್ಕೊಂಡ್ಬಿಡುತ್ತೆ, ಆ ಥರ ಆಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ದೃಷ್ಟಿ ತೆಗಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಅಮ್ಮ ಹೇಳ್ಕೊಟ್ಟಂಗೆ ಈ ರೀತಿ ದೃಷ್ಟಿನ ತೆಗ್ದಿದ್ದೀನಿ. ಸೊ ಮಕ್ಳಿಗೂ ಕೂಡ ಈ ರೀತಿ ಟ್ರೈ ಮಾಡ್ಬೋದು ನೀವು ದೃಷ್ಟಿ ತೆಗಿಯೋದಕ್ಕೆ. ಸೊ ನೋಡ್ಬೋದು ಇವಾಗ ದೃಷ್ಟಿ ಎಲ್ಲ ತೆಗೆದು ಬಿಂದಿಗೆನ ಈ ರೀತಿ ಬಾರ್ಲ್ ಹಾಕಿದ್ದೀನಿ. ಅದು ದೃಷ್ಟಿ ಏನಾದರೂ ಆಗಿದ್ರೆ ನೀರೆಲ್ಲ ಒಳಗಡೆ ಇಳ್ಕೊಂಡು ಆಚೆ ಬಿಡೋದು, ಮತ್ತೆ ಹೊಟ್ಟೆಯಲ್ಲಿ ಯಾವ ಥರ ಗುಡ್ಗುಡ್ ಅಂತ ಬರ್ತಾ ಇರುತ್ತೋ ಸೊ ಅದೇ ರೀತಿ ಸೌಂಡ್ ಮಾಡ್ತಾ ಇತ್ತು ಬಿಂದಿಗೆ ಕೂಡ. ಸೊ ನಾನಿವಾಗ ಅಮ್ಮನಿಗೆ ದೃಷ್ಟಿ ಎಲ್ಲ ತೆಗ್ದಿದ್ದಾಯ್ತು. ಸೊ ಅವಾಗವಾಗ ಹೊಟ್ಟೆನೋ ಅಂತ ಇರ್ತಾರೆ, ಅದಕ್ಕೋಸ್ಕರ ಈ ರೀತಿಯಾಗಿ ದೃಷ್ಟಿನ ತೆಗೆಸ್ಕೊಂಡ್ರು. ಸೊ ಈ ರೀತಿಯಾಗಿ ನೀವು ಮಕ್ಳಿಗೂ ಕೂಡ ದೃಷ್ಟಿಯಾಗಿರತ್ತೆ, ಇದು ಊಟ ಮಾಡ್ತಾ ಇರಲ್ಲ ಅಂತ ಮಕ್ಳಿಗೆ ಈ ರೀತಿಯಾಗಿ ನೀವು ದೃಷ್ಟಿನ ತೆಗಿಬೋದು. ಸೊ ನಾ ಯಾವಾಗನ ಈ ವಿಡಿಯೋನ ಮಾಡ್ತೀನಿ ನಾನು, ದೃಷ್ಟಿ ಮಕ್ಳಿಗೆ ಯಾವ ರೀತಿ ತೆಗಿಯೋದು ಅಂತೇಳಿ ನೀಟಾಗಿ ಒಂದ್ಸರಿ ವಿಡಿಯೋ ನಮ್ಮ ಮಗನ ದೃಷ್ಟಿನ ತೆಗೆದು ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ಇವತ್ತಿನ 2 ದಿವಸದ ಬ್ಲಾಗ್ ಸೊ ಈ ಥರ ಆಗಿತ್ತು ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಮತ್ತೆ ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗೋಣ. ಬಾಯ್. ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ.